ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ದಿನ ನಾನು ಕರ್ಣ ಮಾತಂಗಿ ಸಾಧನೆ ಬಗ್ಗೆ ಹೇಳ್ತೇನೆ. ಕರ್ಣ ಮಾತಂಗಿ ಅಂದರೆ ಕರ್ಣ ಪಿಶಾಚಿ ಯಕ್ಷಿಣಿ ಅಲ್ಲ, ಅದಕ್ಕಿಂತನೂ ತುಂಬಾ ಪವರ್ಫುಲ್ ಆದಂತಹ ದೇವತೆ. ಮಾತಂಗಿ ದೇವಿಯ ಅಂಶಸ್ಥಳು ಕರ್ಣ ಮಾತಂಗಿ. ಈ ಕರ್ಣ ಮಾತಂಗಿಯ ಸಾಧನೆಯನ್ನು ಮಾಡೋದ್ರಿಂದ ಏನಿದೆ ಪ್ರಯೋಜನಗಳು ಹಾಗೂ ಅನುಕೂಲಗಳು ಏನೇನು ಅಂದರೆ, ನಮ್ಮಲ್ಲಿ ತ್ರಿಕಾಲ ಜ್ಞಾನ ಸಿದ್ಧಿಯಾಗುತ್ತೆ. ಭೂತ ಭವಿಷ್ಯತ್ ವರ್ತಮಾನಗಳನ್ನು ತಕ್ಷಣದಲ್ಲೇ ತಿಳಿದುಕೊಳ್ಬೋದು ಹಾಗೂ ವಾಕ್ಸಿದ್ಧಿಯಾಗುತ್ತೆ. ನಾ ಎದುರು ಇರುವಂತಹ ವ್ಯಕ್ತಿಗಳ ಮುಖ ಲಕ್ಷಣಗಳನ್ನು ನೋಡಿ ಕರಾರುವಕ್ಕಾಗಿ ಅವರ ಭವಿಷ್ಯಗಳನ್ನು ಹೇಳ್ಬೋದು ಈ ಮ ಕರ್ಣ ಮಾತಂಗಿ ಸಾಧನೆಯನ್ನು ಮಾಡೋದರಿಂದ. ಹಾಗೂ ಜನ ಆಕರ್ಷಣೆ ಆಗುತ್ತೆ, ನಕಾರಾತ್ಮಕ ಮತ್ತು ಜೀವಾತ್ಮಕ ಶಕ್ತಿಗಳ ಗೋಚರ ನಮಗೆ ಆಗುತ್ತೆ, ನಮ್ಮ ಜೀವನದಲ್ಲಿ ಸಕ್ಸಸ್ ಆಗುತ್ತೆ. ಹಾಗೂ ನೀವು ಕೇಳಿದ್ದನ್ನು ದಯಪಾಲಿಸುವಂತಹ ಶಕ್ತಿ ಆ ದೇವತೆಯಲ್ಲಿ ಇರುತ್ತೆ. ಶತ್ರು ವಶೀಕರಣ ಆಗುತ್ತೆ, ಜನ ವಶೀಕರಣ ಆಗುತ್ತೆ. ಇದರಿಂದ ಅಷ್ಟೊಂದು ಪವರ್ಫುಲ್ ಆದಂತಹ ದೇವತೆ ಸಾಧನೆ ಇದಾಗಿರುತ್ತೆ. ಈ ಸಾಧನೆಯನ್ನು ಗುರು ಮಾರ್ಗದರ್ಶನ ಇಲ್ಲದೆ ಈ ಸಾಧನೆಯನ್ನು ಮಾಡಬಾರ್ದು. ಗುರುವಿನ ಮಾರ್ಗದರ್ಶನದಡಿ ಮಂತ್ರ ಉಪದೇಶವನ್ನು ಮಾಡಿಕೊಂಡು ಸಂಪೂರ್ಣವಾಗಿ ಅದರ ನಿಯಮಗಳನ್ನು ತಿಳಿದುಕೊಂಡು ಮಂತ್ರ ದೀಕ್ಷೆಯನ್ನು ತೆಗೆದುಕೊಂಡು ಮಾಡುವಂತಹ ಸಾಧನೆ ಇದಾಗಿರುತ್ತೆ. ಯಾಕಂದರೆ ಗುರು ಇಲ್ಲದೆ ಈ ಸಾಧನೆಯನ್ನು ಮಾಡೋದ್ರಿಂದ ಅಪಾಯಗಳು ಕಟ್ಟಿಟ್ಟ ಬುತ್ತಿಯಾಗಿರುತ್ತೆ. ಮತ್ತು ಮನೆಯಲ್ಲಿ ಮತ್ತು ನಿಮ್ಮ ಕುಟುಂಬದಲ್ಲಿ ತುಂಬಾ ತೊಂದರೆಗಳಾಗುತ್ತೆ ಈ ಸಾಧನೆಯನ್ನು ಗುರು ಇಲ್ಲದೆ ಮಾಡೋಕ್ಕೆ ಹೋದರೆ. ಅಷ್ಟೊಂದು ಪವರ್ಫುಲ್ ಆದಂತಹ ಸಾಧನೆ ಇದಾಗಿರುತ್ತೆ. ಈ ಸಾಧನೆಯನ್ನು ನಲವತ್ತೊಂದು ದಿನಗಳ ಕಾಲ ಮಾಡಬೇಕಾಗುತ್ತೆ. ಮೊದಲು ಗ್ರಹಣ ಕಾಲದಲ್ಲಿ ಮಂತ್ರವನ್ನು ಸಿದ್ಧಿ ಮಾಡಬೇಕು. ಗ್ರಹಣದಲ್ಲಿ ಐದು ಸಾವಿರದ ಐನೂರು ಮಂತ್ರಗಳನ್ನು ಜಪಿಸಿ ಸಿದ್ಧಿ ಮಾಡ್ಕೋಬೇಕು. ಆಮೇಲೆ ಗ್ರಹಣದ ಮರುದಿನದಿಂದ ಅನುಷ್ಠಾನವನ್ನು ಹಿಡಿದು ನಲವತ್ತೊಂದು ದಿನಗಳವರೆಗೆ ಈ ಮಂತ್ರವನ್ನು ಸಿದ್ಧಿ ಮಾಡಬೇಕು, ಅನುಷ್ಠಾನವನ್ನು ಮಾಡಬೇಕು. ಅನುಷ್ಠಾನವನ್ನು ಮಾಡುವಾಗ ಬ್ರಹ್ಮಚರ್ಯ ಪಾಲನೆ ಮಾಡಬೇಕಾಗತ್ತೆ. ಮಾಂಸಾಹಾರ ಸೇವನೆ ಹಾಗೂ ಬೀಡಿ, ಸಿಗರೇಟ್, ತಂಬಾಕು ಸೇವನೆಗಳನ್ನು ಮಾಡಬಾರ್ದು. ಈ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಹೋಗಬೇಕಾಗತ್ತೆ. ಈ ಥರ ನೀವು ಪಾಲನೆಗಳನ್ನೇ ಮಾಡಿದ್ದೇ ಆದರೆ ಬಹುಬೇಗನೆ ಸಿದ್ಧಿಯಾಗುತ್ತೆ. ಇದರಲ್ಲಿ ದಕ್ಷಿಣಾಚಾರನೂ ಇದೆ ಹಾಗೂ ವಾಮಾಚಾರದ ಮೂಲಕನೂ ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಳಬಹುದು. ದಕ್ಷಿಣಾಚಾರದಲ್ಲಿ ಸಿದ್ಧಿ ಮಾಡ್ಕೊಳ್ಳೋಕೆ ಹೋದರೆ, ಮಂತ್ರದೇವತೆಯನ್ನು ವಶಪಡಿಸ್ಕೊಳ್ಳೋಕೆ ಹೋದರೆ ಸ್ವಲ್ಪ ಲೇಟಾಗುತ್ತೆ. ಅದೇ ಈ ವಾಮಾಚಾರದಲ್ಲಿ ಇದನ್ನು ಸಿದ್ಧಿ ಮಾಡಿಕೊಂಡ್ರೆ ಬಹುಬೇಗ ಸಿದ್ಧಿಯಾಗುವಂತಹ ಮಂತ್ರ ಇದಾಗಿರುತ್ತೆ ಹಾಗೂ ಬಹುಬೇಗ ಒಲಿಯುವಂತಹ ದೇವತೆ ಆಗಿರ್ತದೆ. ಮಾಡುವ ನಿಯಮಗಳು ತುಂಬಾ ಕಠಿಣವಾಗಿರುತ್ತೆ ವಾಮಾಚಾರದಲ್ಲಿ, ಅಂದರೆ ಸ್ಮಶಾನದಲ್ಲಿ ಮಾಡುವಂತಹ ಸಾಧನೆ ಆಗಿರುತ್ತೆ. ನೀವು ದಕ್ಷಿಣಾಚಾರವನ್ನು ತೆಗೆದುಕೊಂಡ್ರೆ ಒಂದು ಸಪ್ರೇಟ್ ಆದಂತಹ ರೂಮಿನಲ್ಲಿ ಮಾಡ್ಬೋದು. ಅಂತಹ ಸಾಧನೆ ಇದಾಗಿರುತ್ತೆ. ಇಲ್ಲಿ ನಾನು ಮಂತ್ರವನ್ನು ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂದರೆ ಗುರುವಿನ ಮಾರ್ಗದರ್ಶನ ಇಲ್ಲದೆ ಈ ಸಾಧನೆಯನ್ನು ಮಾಡಬಾರ್ದು. ನಾನು ಇಲ್ಲಿ ಮಂತ್ರವನ್ನು ಹೇಳಿಬಿಟ್ರೆ ನೀವು ಗುರು ಇಲ್ಲದೆ ಸಾಧನೆ ಮಾಡೋಕ್ಕೆ ತುಂಬ ಜನ ಹೋಗ್ತೀರ. ಗುರು ಇಲ್ಲದೆ ಸಾಧನೆ ಮಾಡಿದರೆ ಅದು ತುಂಬಾ ಅಪಾಯಕಾರಿಯಾಗುತ್ತೆ. ಆದ ಕಾರಣ ಗುರು ಮೂಲಕನೇ ಸಾಧನೆಯನ್ನು ಮಾಡಬೇಕಾಗತ್ತೆ. ನಿಮಗೆ ಇದರ ಮೇಲೆ ಇಚ್ಛಾಶಕ್ತಿ ಇದ್ದರೆ, ವಿದ್ಯೆಯನ್ನು ಕಲಿಬೇಕೆನ್ನುವ ಛಲ ಇದ್ದರೆ ನಾವು ಈ ಮಂತ್ರದೀಕ್ಷೆಯನ್ನು ಕೊಡುತ್ತೇವೆ. ನಮಗೆ ನೇರವಾಗಿ ಕರೆಯನ್ನು ಮಾಡಿ ಅದಕ್ಕೆ ಬೇಕಾದಂತಹ ಕವಚಗಳನ್ನು, ರಕ್ಷಣಾ ಯಂತ್ರಗಳನ್ನು ಹಾಗೂ ಮಾತಂಗಿ ಯಂತ್ರವನ್ನು ನಾವು ಕೊಡುತ್ತೇವೆ. ಅದನ್ನು ನಿಮ್ಮ ಹತ್ರ ಇಟ್ಕೊಂಡು ಈ ಸಾಧನೆಗಳನ್ನು ನಾವು ಹೇಳಿದಂತೆ ನೀವು ಮಾಡಿದ್ದೇ ಆದರೆ ಬಹುಬೇಗನೆ ಮಂತ್ರವು ಸಿದ್ಧಿಯಾಗುತ್ತೆ ಹಾಗೂ ದೇವತೆಯು ಒಲಿಮೆಯೂ ತುಂಬಾ ಸುಲಭವಾಗಿ ಆಗುತ್ತೆ. ಅಷ್ಟೊಂದು ಪವರ್ಫುಲ್ ಆದಂತಹ ದೇವತಾ ಸಾಧನೆ ಇದಾಗಿರುತ್ತೆ. ಯಾರಿಗೆ ನಿಮಗೆ ದೀಕ್ಷೆ ಬೇಕು, ಮಂತ್ರ ದೀಕ್ಷೆ ಯಾರಿಗೆ ಬೇಕು, ಯಾರು ಮಂತ್ರವನ್ನು ಕಲಿಬೇಕು, ಈ ಕರ್ಣ ಮಾತಂಗಿಯನ್ನು ವಶಪಡಿಸಿಕೊಳ್ಳಬೇಕು ಎನ್ನುವ ಇಚ್ಛಾಶಕ್ತಿ ಯಾರಲ್ಲಿ ಇದೆ ಅವರು ನೇರವಾಗಿ ನಮಗೆ ಕರೆಯನ್ನು ಮಾಡಿ ನಾವು ಅವರಿಗೆ ಮಂತ್ರದೀಕ್ಷೆಯನ್ನು ಕೊಡುತ್ತೇವೆ. ಈ ಚಂದ್ರಗ್ರಹಣವು ಬಂದಿದೆ, ತುಂಬಾ ಪವರ್ಫುಲ್ ಆದಂತಹ ಚಂದ್ರಗ್ರಹಣ ಇದಾಗಿರುತ್ತೆ. ಇದರಲ್ಲಿ ಈ ಸಾಧನೆಯನ್ನು ಮಾಡೋದ್ರಿಂದ ಬಹುಬೇಗ ಸಿದ್ಧಿಯಾಗುತ್ತೆ. ಬಹು ಬೇಗ ಅಂದರೆ ಬಹುಬೇಗ ಸಿದ್ಧಿಯಾಗುವಂತಹ ಗ್ರಹಣದ ಕಾಲ ಇದಾಗಿರುತ್ತೆ. ಯಾರಿಗೆ ಮಂತ್ರದ ಮೇಲೆ ಹಾಗೂ ದೇವತಾ ಸಾಧನೆಯ ಮೇಲೆ ಇಚ್ಛಾಶಕ್ತಿ ಕಲಿಬೇಕು ಅನ್ನುವ ಹಂಬಲ ಇದೆ ಅಂಥವರು ಮಾತ್ರ ನಮಗೆ ಕರೆ ಮಾಡಿ.
ನಾವು ಮುಂದೆ ಇದ್ದುಕೊಂಡು ಯಾವ ಥರ ನಿಯಮಗಳನ್ನು ಪಾಲನೆ ಮಾಡಬೇಕು, ಯಾವ ಥರ ಮಂತ್ರವನ್ನು ಸಿದ್ಧಿ ಮಾಡಬೇಕು ಅನ್ನೋದನ್ನು ನಾವೇ ಸ್ವತಃ ಮುಂದೆ ನಿಂತುಕೊಂಡು ಎಲ್ಲವನ್ನು ಹೇಳಿಕೊಡ್ತೇವೆ. ಆ ಥರ ಹೇಳಿಕೊಡೋದ್ರಿಂದ ನಿಮಗೆ ಯಾವುದೇ ಅಪಾಯ ಇರೋದಿಲ್ಲ ಹಾಗೂ ಮಂತ್ರವು ಬಹುಬೇಗನೆ ಸಿದ್ಧಿಯಾಗುತ್ತೆ. ನೀವೇ ಸ್ವತಃ ಯಾವುದೇ ಗುರು ಇಲ್ಲದೆ, ಗುರು ಮಾರ್ಗದರ್ಶನ ಇಲ್ಲದೆ ಸಾಧನೆ ಮಾಡೋಕ್ಕೆ ಹೋದರೆ ಅಪಾಯಕ್ಕೆ ಸಿಲುಕಿಕೊಳ್ತೀರ. ಆದ ಕಾರಣ ನಾನು ಇಲ್ಲಿ ಮಂತ್ರವನ್ನು ಹೇಳ್ತಿಲ್ಲ, ಎಲ್ಲರೂ ದಯವಿಟ್ಟು ಕ್ಷಮಿಸಬೇಕು. ಯಾರಿಗೆ ಇಚ್ಛಾಶಕ್ತಿ ಇದೆ ಅವರು ನಮಗೆ ಕರೆ ಮಾಡಿ, ನಾವು ಆ ದೀಕ್ಷೆಯನ್ನು ಕೊಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.